ಲಾರಿ ಬೈಕ್ ನಡುವೆ ಭೀಕರ ಅಪಘಾತ, ಸವಾರ ಗಂಭೀರ ಗಾಯ, ಸ್ಥಳೀಯರ ಚೇಸ್, ಲಾರಿ ಪೊಲೀಸ್ ವಶಕ್ಕೆ. ಹೌದು, ಲಾರಿ ಮತ್ತು ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿ ನಿನ್ನೆ ಬೈಕ್ ಸವಾರನ ಕಾಲು ಮುರಿದ ಗಂಭೀರ ಗಾಯಗಳಾದ ಘಟನೆ ಮಸ್ಕಿ ರೋಡ್ ಏಳುರಾಗಿ ಕ್ಯಾಂಪ್ ಹತ್ತಿರ ಸೋಮವಾರ ರಾತ್ರಿ 10 ಗಂಟೆಗೆ ನಡೆದಿದೆ. ಗಾಯಗೊಂಡ ವ್ಯಕ್ತಿಯನ್ನು ಅಂಜನಪ್ಪ ಗೌಡ ಮುಳ್ಳೂರು ಎಂದು ಗುರುತಿಸಲಾಗಿದೆ. ಮಸ್ಕಿ ಕಡೆಯಿಂದ ಬರುತ್ತಿದ್ದ ಲಾರಿಯು ಬಸ್ಸನ್ನು ಓವರ್ಟೇಕ್ ಮಾಡುವ ಧಾವಂತದಲ್ಲಿ ವೇಗವಾಗಿ ಓಡಿಸಿದಾಗ ಎದುರಿನಿಂದ ಬರುತ್ತಿದ್ದ ಬೈಕಿಗೆ ಡಿಕ್ಕಿ ಹೊಡೆದ ರಭಸಕ್ಕೆ ಬೈಕ್ ಸವಾರನ ಕಾಲು ಮುರಿದು ರಸ್ತೆ ಪಕ್ಕದಲ್ಲಿನ ಕಾಲುವೆಗೆ ಬಿದ್ದಿದ್ದಾನೆ. ಅಪಘಾತವನ್ನು ಕಣ್ಣಾರೆ ಕಂಡ ಸ್ಥಳೀಯರು ಕಾಲುವೆಗೆ ಬಿದ್ದ ಗಾಯಾಳುವನ್ನು ಎಬ್ಬಿಸಿ ಘಟನೆಗೆ ಕಾರಣವಾದ ಲಾರಿಯನ್ನು ಹಿಂಬಾಲಿಸಿ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಗಾಯಗೊಂಡ ವ್ಯಕ್ತಿಯನ್ನು ಸಾರ್ವಜನಿಕರ ಆಸ್ಪತ್ರೆ ಚಿಕಿತ್ಸೆಗೆ ದಾಖಲಿಸಲಿದ್ದು, ಸಿಂಧನೂರು ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ವೆಂಕಟೇಶ ನಾಯಕ, NKS TV4, Sindhanur.